ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಗುರು ಚಕ್ರವರ್ತಿ ಸದಾಶಿವ ಚಿಕ್ಕಮುತ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಕಾಲಜ್ಞಾನ ಇಪ್ಪತ್ನಾಲ್ಕು ಇಸ್ವಿಯ ಕಾಲಜ್ಞಾನ ಈ ಒಂದು ಕ್ರೋಧಿನಾಮ ಸಂ ಕ್ರೋಧಿನಾಮ ಸಂವತ್ಸರ ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ನವರು ಕೃಪಣ ಮುಂದ ಕೀಟಬಾಧೆ ಜಾಸ್ತಿ ಆಕೈತೆ ಬೆಳೆಗಳಿಗೆ ಮುಂದ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತಿ ಈ ಒಂದು ಸಂವತ್ಸರಕ್ಕೆ ಮಳೆ ಬೆಳೆಯ ಫಲ ಕಂಡು ಐತೆ ಈ ವರ್ಷ ಕ್ರೋಧಿನಮ ಸಂವತ್ಸರದಲ್ಲಿ ಶಿಶುಗಳಿಗೆ ರೋಗ ಬಾಧೆ ಐತಿ ಶಿಶುಗಳಿಗೆ ಆರೋಗ್ಯದ ಬಾಧೆ ಐತಿ ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಕೈತಿ ಹಾ ಧಾನ್ಯಗಳು ರಸವರ್ಗಗಳು ಮಾರ್ತಾವಷ್ಟ ಧಾನ್ಯಗಳು ರಸವರ್ಗಗಳು ಮಾರ್ತವ ಉತ್ತರಕ್ಕೆ ಬರಾನು ಐತಿ ಐತಿ ಉತ್ತರಕ್ಕೆ ಬರಾನು ಐತಿ ಐತಿ ಮುಂದ ಇದಾದ ನಂತರ ಈ ಒಂದು ಕ್ರೋಧಿನ ಸಂವತ್ಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ಅಳಿಯುವುದು ದೊಡ್ಡ ದೊಡ್ಡ ಮಹಾನರ ಯೋಗ ಅಳಿತೈತಿ ಮುಂದ ಅಲ್ಲಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಇರ್ತಾವ ಅವರವರಲ್ಲೇ ಕಾಲೆ ಎಳೆಯುವಂತ ಜನ ಹೆಚ್ಚಾಕೆ ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಹಾಕತಿ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಕತಿ ಇನ್ನ ತೇಜಿ ಯಾವ್ಯಾವಪ್ಪ ಅಂದ್ರ ಬೆಣ್ಣಿ ಶೇಂಗಾ ಕುಸುಬಿ ಸಕ್ಕರೆ ಕೆಲವೊಂದು ರಸವರ್ಗಗಳು ತೇಜಿ ಹಾಕವ ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೃದಿ ನಮ್ಮ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ ಮುಂದ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕ್ರೋದಿನಮ ಸಂವತ್ಸರದಲ್ಲಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ್ ಆಕತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕೈತಿ ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವ ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ ಮುಂದ ಈ ಒಂದು ಸಂಸ್ಥೆ ಕೆಲವೊಂದು ರೋಗಗಳು ಬರ್ತಾವೆ ಕಣ್ಣಿನ ಕಾಯಿಲೆ ಇರಬಹುದು ಕೆಲವೊಂದು ರೋಗಗಳು ಬರ್ತವೆ ಮುಂದ ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಯಶಸ್ಸು ಸಿಗ್ತದೆ ಯಾವಾಗ ಜ್ಯೇಷ್ಠ ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ ಶಾಂತಿ ದೊರಕತೈತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಕ್ತತಿ ಮುಂದ ಭಯೋತ್ಪಾದನೆ ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳೀರನ್ನ ಅಂತ ಹೇಳ ಹೊಸ ಸುಳಿವು ತಿಳಿಲನ್ನ ಮುಂದ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತನ್ನ. ನೆನಪಿಡಿ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತನ್ನ ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನವು ಕರ್ಮವು ತಿರುಗುವುದು ಮುಂದ ಐದನೇ ಮಳಿ ನಾಕಾನೇ ಬಿಳಿ ಓಂ ಹರಿವಾ ಹಾವೆಲ ಗಂಟ ಉನಿವಾ ಕಿಚ್ಚಿನ ಗಂಡ ಗಂಟ ಹಾದ್ಬುರ ಗಂಡ ಗಂಡ ಮುಸುರ ಗಂಡ ತುಂಡ ಜಿ ಗಂಡ ಪಾಟು ಕುದಿ ಗಂಡ ಇಟ್ಟ ಗಂಡ ವಿಧಿ ಗಂಡ ವೀರಿ ಗಂಡ ಗಾಳಿ ಗಂಡ ದುಡಿ ಗಂಡ ಚಿಟ್ಟ ಚಿ ಪಟ್ಟಿ ಮಾರ ವರ ಗಂಡ ನಂದ್ರ ಗಂಡ ಆತಿ ಗಂಡಿ ಕಂಡ ಮಡಿ ಬೆಲಿ ಮಡಿ ಮಾಡಿ ಗಿಡ ದಡಿ ನಿ ತ್ತಿ ರು ಮಿ ಜನ್ ರ ಪೊಟೊ ತಪ್ಪಿ ಭೋ ಪುರ ಕೈ ಸೆತಾರ ಪಾಚೋ ಪಿ ಜಂಡ ಬೋರು ಕುಡಿ ಪಚಾ ಕಿ ದೋಸ್ತ ರೋದಿ ಪಕಾಲ್ ಪಿ ಚಾ ಕಿ